ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮೊದಲನೇ ಟೆಸ್ಟ್ ಸೌತ್ ಆಫ್ರಿಕಾ ವಿರುದ್ಧ ನಮ್ಮ ಭಾರತ ತಂಡ ಆದ್ರೆ ಸೋತಿದೆ. ಇನ್ನು ಈ ಸೋಲಿಗೆ ಕಾರಣ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು ನಮ್ಮ ನಾಯಕ ರಿಷಬ್ ಪಂತ್. ಹೌದು ಸ್ನೇಹಿತರೆ, ಈ ಇಬ್ಬರಿಂದಲೇ ನಮಗೆ ಸೋಲಾಯಿತು ಮತ್ತು ಸೋಲಿನ ಬಳಿಕ ಪಂತ್ ರಿಯಾಕ್ಷನ್ ಹೇಗಿತ್ತು ಮತ್ತು ಏನೆಲ್ಲ ಕಾರಣ ಕೊಟ್ಟಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಅಲ್ಲಿಟ್ಕೊಳ್ಳಿ. ಹಾಗೆ ಮರಿದೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು 124 ರನ್ಗಳ ಅಲ್ಪ ಗುರಿಯನ್ನು ಟೀಮ್ ಇಂಡಿಯಾ ಗಳಿಸಲಾಗದೆ ಸೋಲು ಕಂಡಿದೆ ಅಂತಾನೆ ಹೇಳ್ಬೋದು. ಇನ್ನು ಪಂದ್ಯ ಮುಗಿದ ಬಳಿಕ ತಂಡದ ಸೋಲಿನ ಕುರಿತು ಪ್ರತಿಕ್ರಿಯೆ ನೀಡಿರುವ ರಿಷಬ್ ಪಂತ್ ಅವರು, ಅನಗತ್ಯವಾಗಿ ಒತ್ತಡದಲ್ಲಿ ವಿಕೆಟ್ ಕಳೆದುಕೊಂಡಿದ್ದೇವೆ ಮತ್ತು ಪಿಚ್ ಕೂಡ ಬ್ಯಾಟಿಂಗ್ಗೆ ಅನುಕೂಲವಾಗಿರಲಿಲ್ಲ ಎಂದು ಹೇಳಿದ್ದಾರೆ. ಇನ್ನು ಇಂತಹ ಪಂದ್ಯದ ಬಗ್ಗೆ ಹೆಚ್ಚು ಯೋಚನೆ ಮಾಡೋದಕ್ಕೆ ಆಗೋದಿಲ್ಲ. ನಾವು ನಮ್ಮ ಗುರಿಯನ್ನು ಸೇರಿಕೊಳ್ಳಬೇಕಿತ್ತು, ಆದರೆ ಅನಗತ್ಯವಾದ ಒತ್ತಡಕ್ಕೆ ಒಳಗಾಗಿ ವಿಕೆಟ್ಗಳು ಕಳೆದುಕೊಂಡೆವು. ಇನ್ನು ಪಿಚ್ ಕಂಡೀಷನ್ ತಕ್ಕಂತೆ ನಾವು ಆಡಲು ಆಗಲಿಲ್ಲ ಮತ್ತು ಇಂದು ಬೆಳಗ್ಗೆ ಟೆಂಬಾ ಬೌಮಾ ಮತ್ತು ಕಾರ್ಬಿನ್ ಬಾಸ್ ನಡುವೆ ಅತ್ಯುತ್ತಮ ಜೊತೆ ಆಟ ಕೂಡ ಮೂಡಿಬಂತು. ಇನ್ನು ಈ ಜೊತೆ ಆಟವೇ ನಮಗೆ ಹೆಚ್ಚು ನಷ್ಟ ಉಂಟು ಮಾಡಿತು ಎಂದು ರಿಷಬ್ ಪಂತ್ ಆದ್ರೆ ಹೇಳಿದ್ದಾರೆ. ಇನ್ನು ವಿಕೆಟ್ನಿಂದ ನಮಗೆ ಸ್ವಲ್ಪ ಸಹಕಾರ ಇತ್ತು, ಆದರೆ ಇಂತಹ ಪಿಚ್ ನಲ್ಲಿ 120 ರನ್ಗಳ ಟಾರ್ಗೆಟ್ ರೀಚ್ ಮಾಡೋದು ಕೂಡ ಕಷ್ಟ. ಆದರೆ ನಾವು ಒತ್ತಡಕ್ಕೆ ಸಿಲುಕಿ ಪಿಚ್ ಕಂಡೀಷನ್ಗೆ ತಕ್ಕಂತೆ ಬ್ಯಾಟ್ ಮಾಡಲು ಸಾಧ್ಯವಾಗಲಿಲ್ಲ. ಪಂದ್ಯಕ್ಕೆ ಬಿಗ್ ಟ್ವಿಸ್ಟ್ ಕೊಟ್ಟ ಬೌಮಾ. ಹೌದು ಸ್ನೇಹಿತರೆ, 93 ರನ್ಗಳಿಗೆ 7 ವಿಕೆಟ್ ಮತ್ತು ಓವರ್ ನೈಟ್ ಸ್ಕೋರ್ನೊಂದಿಗೆ ಮೂರನೇ ದಿನದ ಆಟ ಆರಂಭಿಸಿದ ಸೌತ್ ಆಫ್ರಿಕಾ ತಂಡ ಎರಡನೇ ಇನ್ನಿಂಗ್ಸ್ ನಲ್ಲಿ 153 ರನ್ಗಳಿಗೆ ಆಲ್ಔಟ್ ಆಯಿತು. ಇನ್ನು ಸೌತ್ ಆಫ್ರಿಕಾ ಕ್ಯಾಪ್ಟನ್ ಬೌಮಾ 136 ಎಸೆತಗಳಲ್ಲಿ 4 ಫೋರ್ಗಳೊಂದಿಗೆ 55 ರನ್ ಗಳಿಸಿ ಅಜೇಯರಾಗಿ ಉಳಿದರು. ಇನ್ನು ಬೌಮಾ ಹಾಫ್ ಸೆಂಚುರಿ ಜೊತೆಯಾಗಿ ಮತ್ತು ಕಾರ್ಬನ್ ಬಾಸ್ 37 ಬಾಲ್ಗಳಲ್ಲಿ 2 ಫೋರ್ ಹಾಗೂ 2 ಸಿಕ್ಸ್ ನೊಂದಿಗೆ 25 ರನ್ ಆದ್ರೆ ಗಳಿಸಿದರು. ಇನ್ನು ಇಬ್ಬರು ಎಂಟನೇ ವಿಕೆಟ್ಗೆ 44 ರನ್ಗಳ ಜೊತೆ ಆಟ ನೀಡಿದ್ರ ಅಂತಾನೆ ಹೇಳ್ಬೋದು. ಇನ್ನು ಈ ಜೊತೆ ಆಟ ಟೀಮ್ ಇಂಡಿಯಾದ ಗೆಲುವಿನ ಅವಕಾಶಕ್ಕೆ ದೊಡ್ಡ ಹೊಡೆತ ಕೂಡ ನೀಡಿತಂತಾನೆ ಹೇಳಿದ್ರು ತಪ್ಪಾಗಲ್ಲ. ಹೌದು ಸ್ನೇಹಿತರೆ, 124 ರನ್ಗಳ ಅಲ್ಪ ಮೊತ್ತವನ್ನು ಗುರಿ ಬೆನ್ನಟ್ಟಿಕೊಂಡು ಎರಡನೇ ಇನ್ನಿಂಗ್ಸ್ ಆರಂಭಿಸಿದ ಭಾರತ ತಂಡ 93 ರನ್ಗಳಿಗೆ ಆಲ್ಔಟ್ ಆಗುವ ಮೂಲಕ ಸೋಲಾದರೆ ಕಂಡಿದೆ. ಇನ್ನು ನಮ್ಮ ಭಾರತದ ಪರ ವಾಷಿಂಗ್ಟನ್ ಸುಂದರ್ 92 ಎಸೆತಗಳಲ್ಲಿ 2 ಫೋರ್ಗಳೊಂದಿಗೆ 31 ರನ್ ಗಳಿಸಿ ಟಾಪ್ ಸ್ಕೋರರ್ ಆದ್ರು. ಇನ್ನು ಉಳಿದ ಬ್ಯಾಟರ್ಗಳು ಯಾರು ಅಂತ ನಿರೀಕ್ಷೆಯಂತೆ ಬ್ಯಾಟ್ ಮಾಡಲಿಲ್ಲ ಮತ್ತು ಆರಂಭಿಕರಾದ ಜೈಸ್ವಾಲ್ 0 ರನ್ಗೆ ಔಟ್ ಆದ್ರೆ ಕೆಎಲ್ ರಾಹುಲ್ 1 ರನ್ ಆಡಿ ಔಟ್ ಆಗ್ತಾರೆ. ಇನ್ನು ಜುರೇಲ್ 13 ರನ್ ಆಡಿದ್ರೆ ರಿಷಬ್ ಪಂತ್ 2 ರನ್ ಆಡಿ ಔಟ್ ಆಗ್ತಾರೆ. ಆನಂತರ ಬಂದಂತ ರವೀಂದ್ರ ಜಡೇಜಾ 18 ರನ್ ಆಡಿ ಔಟ್ ಆದ್ರೆ ಕುಲ್ದೀಪ್ ಯಾದವ್ ಅಜೇಯರಾಗಿ 1 ರನ್ ಗಳಿಸಿ ಸಿರಾಜ್ ಶೂನ್ಯಕ್ಕೆ ಔಟ್ ಆಗುವ ಮೂಲಕ ನಿರಾಶೆ ಆದ್ರೆ ಮೂಡಿಸಿದ್ರ ಅಂತಾನೆ ಹೇಳ್ಬೋದು. ನಮ್ಮ ಭಾರತ ತಂಡ ಬಂದ್ಬಿಟ್ಟು ಒಟ್ಟಿನಲ್ಲಿ ಮೊದಲನೇ ಟೆಸ್ಟ್ ಪಂದ್ಯ ಸೌತ್ ಆಫ್ರಿಕಾ ವಿರುದ್ಧ ಆದ್ರೆ ಸೋತಿದೆ. ಇನ್ನು ಎರಡನೇ ಪಂದ್ಯದಲ್ಲಿ ಗೆಲ್ಲುತ್ತೆ ಅಂತ ನಾವೆಲ್ಲ ಭಾವಿಸೋಣ ಮತ್ತು ನಿಮ್ಗೇನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನು ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ಮರಿದೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.